ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಸಮಾಜಶಾಸ್ತ್ರದಲ್ಲಿ ಸಮಾಜಶಾಸ್ತ್ರದ ಭೂಮಿಕೆಯಿಂದ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳು ಯಾವುದಿದೆ ಅಂತ ನೋಡ್ಕೊಂಡು ಹೋಗುವ. ಸಮಾಜಶಾಸ್ತ್ರದ ಮುಖ್ಯವಾದ ಪ್ರಶ್ನೆಗಳು ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂಥ ಪ್ರಶ್ನೆಗಳಾಗಿದೆ. ಮೊದಲನೆಯದಾಗಿ ಸಮಾಜಶಾಸ್ತ್ರದ ವ್ಯಾಖ್ಯೆಯನ್ನು ತಿಳ್ಕೊಳ್ಳಿ. ಅದಾದ ಮೇಲೆ ಸಮಾಜಶಾಸ್ತ್ರದ ವ್ಯಾಪ್ತಿ ಎಲ್ಲಿಯ ತನಕ ಅದರ ವ್ಯಾಪ್ತಿ ಇದೆ ಎಂಬುದನ್ನು ಹೇಳ್ಕೊಳ್ಳಿ. ಆಮೇಲೆ ಸಮಾಜಶಾಸ್ತ್ರದ ವಸ್ತು ವಿಷಯಗಳು ಯಾವುದೆಲ್ಲ, ಅದು ಅರ್ಥಶಾಸ್ತ್ರವನ್ನು ಒಳಗೊಂಡಿದೆ, ಮನಃಶಾಸ್ತ್ರವನ್ನು ಒಳಗೊಂಡಿದೆ, ಇತಿಹಾಸವನ್ನು ಒಳಗೊಂಡಿದೆ, ರಾಜ್ಯಶಾಸ್ತ್ರವನ್ನು ಒಳಗೊಂಡಿದೆ, ಮಾನವಶಾಸ್ತ್ರ, ನ್ಯಾಯಶಾಸ್ತ್ರವನ್ನು ಒಳಗೊಂಡಿರುವಂಥದ್ದು ಅದರ ವಸ್ತು ವಿಷಯವಾಗಿರುವಂಥದ್ದು. ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಆ ಪಾಯಿಂಟ್ಸನ್ನು ಕೂಡ ನೋಡ್ಕೊಳ್ಳಿ. ಅದರ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ. ಈ ಸಮಾಜಶಾಸ್ತ್ರದಲ್ಲಿ ಇನ್ನೊಂದು ಬರುವಂಥದ್ದು ಸಮಾಜಶಾಸ್ತ್ರದ ಕ್ಷೇತ್ರಗಳು, ಯಾವುದೆಲ್ಲ ಕ್ಷೇತ್ರಗಳಿದೆ ಎಂಬುದನ್ನು ನೋಡಿಕೊಳ್ಳಿ. ಸಮಾಜಶಾಸ್ತ್ರದ ಕ್ಷೇತ್ರಗಳು. ಇನ್ನು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಅಗಸ್ಟ್ ಕಾಮ್ಟ್ 10 ಮಾರ್ಕಿಗೆ ಇರಬಹುದು ಅಥವಾ 15 ಮಾರ್ಕಿಗೆ ಕೂಡ ಕೇಳುವಂತಹ ಒಂದು ಪ್ರಶ್ನೆ ಅಂದರೆ ಅಗಸ್ಟ್ ಕಾಮ್ಟ್ನ ಬಗ್ಗೆ ಹೇಳಲಿಕ್ಕೆ. ಅಗಸ್ಟ್ ಕಾಮ್ಟ್ ಅಂದರೆ ನಮ್ಮ ಸಮಾಜಶಾಸ್ತ್ರದ ಪಿತಾಮಹ, ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಮ್ಟ್ನ ಬಗ್ಗೆ ಕೇಳಿದ್ದಾರೆ. ಹಾಗೆಯೇ ಹರ್ಬರ್ಟ್ ಸ್ಪೆನ್ಸರ್ ಬಗ್ಗೆ ಕೂಡ ಕೆಲವು ಪ್ರಶ್ನೆ ಪತ್ರಿಕೆಗಳಿಗೆ ಬಂದಿರುವುದನ್ನು ನೋಡಿರ್ಬೋದು. ಎಮಿಲಿ ಡರ್ಕಿಮ್, ಅದರಲ್ಲಿ ನೀವು ಎಲ್ಲವನ್ನು ಓದ್ಕೊಳ್ಬೇಕು. ಮೂಲ ಪುರುಷರು ಏನೆನ್ನುತ್ತಾರೆ ಅಂತ ಇದೆಯಲ್ಲ, ಅಗಸ್ಟ್ ಕಾಮ್ಟ್ನ ಬಗ್ಗೆ, ಹರ್ಬರ್ಟ್ ಸ್ಪೆನ್ಸ್ನ ಬಗ್ಗೆ, Emile Durkheim, Karl Marx, Max Weber, ಈ ರೀತಿಯಾಗಿ ಅವರನ್ನು ಎಲ್ಲರ ಬಗ್ಗೆ ಕೂಡ 4 ಜನರನ್ನು ಕೂಡ ಅದರ ವಿಷಯಗಳನ್ನು ನಾವು ಓದ್ಕೊಳ್ಬೇಕು. ಮ್ಯಾಕ್ಸ್ ವೆಬರ್ 5, ಮ್ಯಾಕ್ಸ್ ವೆಬರ್. ಇದಾದ ನಂತರ ಸಮಾಜಶಾಸ್ತ್ರದ ಸ್ವಭಾವದಲ್ಲಿ ಯಾವುದು ಇಂಪಾರ್ಟೆನ್ಸ್ ಇಲ್ಲ. ಅದಾದ ನಂತರ ನಮಗೆ ಬರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಇಲ್ಲಿ ನೋಡಿ, ಒಂದು ಟಾಲ್ಕಟ್ ಪಾರ್ಸನ್ನವರ ಬಗ್ಗೆ ಬರೀಲಿಕ್ಕೆ, ಟಾಲ್ಕಟ್ ಪಾರ್ಸನ್ನವರ ಬಗ್ಗೆ ಬರೀಲಿಕ್ಕೆ ಕೇಳ್ತಾರೆ. ಅದಾದ ನಂತರ ನಾವು ಘಟಕ 9ರಲ್ಲಿ ಸಾಮಾಜಿಕ ಗುಂಪುಗಳು ಬರ್ತದೆ ನೋಡಿ. ಗುಂಪುಗಳ ಕಾರ್ಯಗಳು, ಅದು 5 ಮಾರ್ಕಿಗೆ ಅಥವಾ 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಸಾಮಾಜಿಕ ಗುಂಪುಗಳ ಕಾರ್ಯಗಳು, ಸಾಮಾಜಿಕ ಗುಂಪಿನ ಗುಣಲಕ್ಷಣಗಳು ಮತ್ತು ಕಾರ್ಯಗಳನ್ನು ಬರೀಲಿಕ್ಕೆ ಕೇಳುವಂಥದ್ದು, ಅದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಅದಾದ ನಂತರ ಆಧಾರ ಗುಂಪುಗಳು, ಅಂತಸ್ತು ಮತ್ತು ಪಾತ್ರದಿಂದಲೂ ಕೂಡ ಕ್ವಶನ್ಸ್ ಬರ್ತದೆ. ಅಂತಸ್ತನ್ನು ಬಗ್ಗೆ ಬರೀಲಿಕ್ಕೆ ಅಂತಸ್ತು ಮತ್ತು ಪಾತ್ರ ನೋಡಿ, ಅಂತಸ್ತಿನ ಗುಣಲಕ್ಷಣಗಳನ್ನು ಕೇಳ್ತಾರೆ. ಅಂತಸ್ತಿನ ಗುಣಲಕ್ಷಣಗಳು ಮತ್ತು ಅಂತಸ್ತಿನ ವಿಧಗಳನ್ನು ಓದ್ಕೊಳ್ಬೇಕಾಗ್ತದೆ. ಅಂತಸ್ತಿನ ಗುಣಲಕ್ಷಣಗಳು, ಅಂತಸ್ತಿನ ವಿಧಗಳು ಮತ್ತು ಪಾತ್ರಗಳ ಬಗ್ಗೆ. ಸಂಯೋಜನೆಯ ವಿಧಾನಗಳು, ಸಂಯೋಜನೆಯ ವಿಧಾನಗಳನ್ನು ಕೂಡ ನೋಡ್ಕೊಳ್ಳಿ. ಅದಾದ ಮೇಲೆ ಸಂಸ್ಕೃತಿ ಬರ್ತದೆ. ಸಂಸ್ಕೃತಿಯಲ್ಲಿ ಕೂಡ ಸಂಸ್ಕೃತಿಯ ವ್ಯಾಖ್ಯೆಯನ್ನು ನೋಡ್ಕೊಳ್ಳಿ. ಹಾಗೆಯೇ ಸಂಸ್ಕೃತಿಯ ಮೂಲಾಂಶಗಳನ್ನು ಕೂಡ ನೋಡ್ಕೊಳ್ಬೇಕು. ನೋಡಿ, ಸಂಸ್ಕೃತಿಯ ಹಿಂಬೀಳಿಕೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಅಂದರೆ ಸಂಸ್ಕೃತಿಯ ಹಿಂಬೀಳುವಿಕೆಯನ್ನು ಬರೆಯಿರಿ, ಸಾಂಸ್ಕೃತಿಕ ಹಿಂಬೀಳುವಿಕೆಯನ್ನು ತಿಳಿಸಿ ಅಂತ ಹೇಳಿರುವಂಥದ್ದು. ಅದಾದ ಮೇಲೆ ಸಂಸ್ಕೃತಿಯ ಗುಣಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಅಂದರೆ ಅದು ಸಂಸ್ಕೃತಿಯ ಗುಣಲಕ್ಷಣಗಳನ್ನು ಬರೀಲಿಕ್ಕೆ ಹೇಳುವಂಥದ್ದು. ಸಾಮಾಜೀಕರಣದ ಉದ್ದೇಶಗಳು ಮತ್ತು ಪ್ರಕ್ರಿಯೆಗಳು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ಅದರ ಉದ್ದೇಶಗಳು ಮತ್ತು ಪ್ರಕ್ರಿಯೆಗಳು ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಆ ಪಾಯಿಂಟ್ಸನ್ನು ನೋಡಿಕೊಂಡು ಓದಿದರೆ ಆಯಿತು. ಇನ್ನು ಸಾಮಾಜೀಕರಣದ ಪ್ರಕಾರಗಳು, ಸಾಮಾಜೀಕರಣದ ಪ್ರಕಾರಗಳು 10 ಮಾರ್ಕಿಗೆ ಕೇಳಿರುವಂಥ ಒಂದು ಪ್ರಶ್ನೆ ಅಂದರೆ ಸಾಮಾಜೀಕರಣದ ಪ್ರಕಾರಗಳು. ಇನ್ನು ಸಾಮಾಜೀಕರಣದ ನಿಯೋಗಿಗಳು, ಸಾಮಾಜೀಕರಣದ ನಿಯೋಗಿಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಪದೇ ಪದೇ ಕೇಳಿರುವಂತಹ ಒಂದು ಪ್ರಶ್ನೆ ಅಂದರೆ ಸಾಮಾಜೀಕರಣದ ನಿಯೋಗಿಗಳನ್ನು ತಿಳಿಸಿ. ಸಾಮಾಜೀಕರಣ ನಿಯೋಗಿಗಳು ಕುಟುಂಬ, ಶಾಲೆ, ಸಮವಯಸ್ಕರ ಸಮೂಹ, ಸಮೂಹ ಮಾಧ್ಯಮ, ತಂತ್ರಜ್ಞಾನ ಹಾಗೂ ಉದ್ಯೋಗದ ಸ್ಥಳ, ರಾಜ್ಯ ಎಲ್ಲ ಬರ್ತದೆ. ಇನ್ನು ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಸಾಮಾಜೀಕರಣದ ಸಿದ್ಧಾಂತಗಳು 10 ಮಾರ್ಕಿಗೆ ಕೇಳಿದರೆ ಬಿಂಬಿತ ಸ್ವಪ್ರಜ್ಞೆಯ ಸಿದ್ಧಾಂತ, ಸಾಮಾನ್ಯೀಕೃತ ಇತರ ವ್ಯಕ್ತಿತ್ವದ ಬೆಳವಣಿಗೆ, Sigmund Freud, Herbert Mead, Charles Herbert ಅವರ ಸಾಮಾಜೀಕರಣ ಸಿದ್ಧಾಂತಗಳನ್ನು ವಿವರಿಸ್ತಾ ಹೋಗಬೇಕು. ಅದು ಆದ ಮೇಲೆ ಅನುವಂಶೀಯತೆ ಮತ್ತು ಪರಿಸರ. ಅನುವಂಶೀಯತೆ ಮತ್ತು ಪರಿಸರದಲ್ಲಿ ಯಾವುದು ಕಾಣುವುದಿಲ್ಲ. ಅದಾದ ನಂತರ ಪರಿಸರದ ಬಗೆಗಳು. ನೋಡಿ, ಈ ರೀತಿಯ ಒಂದು ಡ್ರಾ ಇದ್ದರೆ ನಾವು ಅದನ್ನು ಸಂಪೂರ್ಣವಾಗಿ ಮಾಡಿ ವಿವರಣೆಯನ್ನು ಕೊಡಬೇಕು. ಪರಿಸರದ ಬಗೆಗಳು, ಪರಿಸರದ ಬಗೆಗಳನ್ನು ವಿವರಿಸಿ ಅಂತ ಹೇಳಿದರೆ ಆ ಒಂದು ಡ್ರಾವನ್ನು ಮಾಡಿ ಪರಿಸರದ ಬೇರೆ ಬೇರೆ ಬಗೆಗಳನ್ನು ಆ ರೀತಿಯ ಒಂದು ಡ್ರಾ ಮಾಡಿ ನಂತರ ಅದನ್ನು ವಿವರಿಸ್ತಾ ಹೋಗಬೇಕು. ಇನ್ನು ಬರುವಂಥದ್ದು ಅಪವರ್ತನೆಯ ಅರ್ಥ. ಇದು ಘಟಕ 20ರಲ್ಲಿ ಬರುವಂಥದ್ದು. ಅಪವರ್ತನೆಯ ಅರ್ಥ, ಅಪವರ್ತನೆಯ ವ್ಯಾಖ್ಯೆ, ಅಪವರ್ತನೆಯ ವಿಧಗಳು, ಅಪವರ್ತನೆಯ ವಿಧಗಳು, ಅಪವರ್ತನೆಯನ್ನು ಸುಗಮಗೊಳಿಸುವಂಥ ಅಂಶಗಳು ಇದರೊಳಗೆ ಬರ್ತದೆ. ಇನ್ನು ಬರುವಂಥದ್ದು ಮುಖ್ಯವಾದ್ದು ಯಾವುದು ಅಂದರೆ ಘಟಕ 21ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಸಾಮಾಜಿಕ ಸ್ತರವಿನ್ಯಾಸದ ಗುಣಲಕ್ಷಣಗಳು. ಸಾಮಾಜಿಕ ಸ್ತರ ವಿನ್ಯಾಸದ ಗುಣಲಕ್ಷಣಗಳು, ಅದರ ಬಗೆಗಳು ಮತ್ತು ಅದರ ಕಾರ್ಯಗಳು, ಅವೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್. ಸಾಮಾಜಿಕ ಸ್ತರವಿನ್ಯಾಸದ ಗುಣಲಕ್ಷಣಗಳು, ಅದಾದ ಮೇಲೆ ಸಾಮಾಜಿಕ ಸ್ತರವಿನ್ಯಾಸದ ಬಗೆಗಳು ಬರ್ತದೆ. ಯಾವುದೆಲ್ಲ ಬಗೆ, ಯಾವುದೆಲ್ಲ ರೀತಿ ಬಗೆ, ಬೇರೆ ಬೇರೆ ವಿಧಗಳು ಬರ್ತದೆ. ಅದಾದ ಮೇಲೆ ಅದರ ಕಾರ್ಯಗಳು, ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳನ್ನು ತಿಳಿಸಿ ಅಂತ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಇನ್ನು ಘಟಕ 22ರಲ್ಲಿ ನೋಡಿದ್ದಾದರೆ ಸ್ತರವಿನ್ಯಾಸದ ಸಿದ್ಧಾಂತಗಳು. ಸ್ತರವಿನ್ಯಾಸದ ಸಿದ್ಧಾಂತಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು, ವಿಕಾಸಾತ್ಮಕ ಚಕ್ರಗತಿ ಸಿದ್ಧಾಂತ, ಕಾರ್ಯಾತ್ಮಕ ಸಿದ್ಧಾಂತ, ಸಂಘರ್ಷಣಾತ್ಮಕ ಸಿದ್ಧಾಂತಗಳು ಬರುವಂಥದ್ದು. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ಬರೀಲಿಕ್ಕೆ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು. ಇನ್ನು ಸಾಮಾಜಿಕ ಬದಲಾವಣೆಯ ಅಂಶಗಳು.
ಸಾಮಾಜಿಕ ಬದಲಾವಣೆ ಅಂಶಗಳನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಇವಿಷ್ಟು ಕೂಡ ನಮ್ಮ ಪ್ರಥಮ ಬಿ. ಎ ಸಮಾಜಶಾಸ್ತ್ರದಲ್ಲಿ ನೀವು ಓದಬೇಕಾಗಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.